ಮೊದಲನೇದಾಗಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಪೊಲೀಸ್ ಇಲಾಖೆಯವ್ರಿಗೆ, ಮಾಧ್ಯಮದವ್ರಿಗೆ, ಜೊತೆಗೆ ನಮ್ಮ ಧ್ರುವ ಈವೆಂಟ್ಸ್, ಪಿಂಕ್ ಟಿಕೆಟ್ಸ್, ಇನ್ನು ನನ್ನ ಎಲ್ಲ ಗೆಳೆಯರ ಬಳಗ, ಕುಟುಂಬ ಎಲ್ರಿಗೂ ಆ್ಯಂಡ್ ನಮ್ಮ ಚಿತ್ರರಂಗದ ಎಲ್ಲ ಗೆಳೆಯರಿಗೆ, ಹಿರಿಯರಿಗೆ ಎಲ್ರಿಗೂ thank you. ಈ ಈವೆಂಟಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ, ನಿಮಗೆ ಒಳಗೆ ಬಂದು ಹೊರಗೆ ಹೋಗೋಕ್ಕೆ ಸಮಸ್ಯೆಗಳಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಅದೆಲ್ಲದನ್ನು ಮೀರಿ ಈವೆಂಟು ತುಂಬ ಚೆನ್ನಾಗಿ, ತುಂಬ ಶಾಂತಿಯುತವಾಗಿ ನಡೆಸ್ಕೊಟ್ಟಿದ್ದೀರ ಎಲ್ರೂ. ಎಲ್ರಿಗೂ thank you. ಅಭಿಮಾನಿಗಳಿಗೆ ಸ್ಪೆಷಲ್ thanks. ನೀಟಾಗಿ ನಾವು ಏನು ಪ್ಲ್ಯಾನ್ ಮಾಡಿದ್ವಿ ಅದರಲ್ಲಿ ನಿನ್ನೆ ಇಡೀ ರಿಸೆಪ್ಷನ್ ಅವರು ಆ ವಿದ್ಯಾಪತಿ ದ್ವಾರದಿಂದ ಹೋಗ್ತಿದ್ದು ನೋಡಿ ಭಾಳ ಖುಷಿ ಆಯಿತು. ತುಂಬ ಜನ, ಒಂದು ಸ್ವಲ್ಪ ಜನ ಕ್ಯೂ ದಾಟಿ ಬಂದಿದ್ರು. ಬಟ್ it's okay, ನಾನು ಹೇಳ್ತಿರೋದು ಸ್ಟೇಜ್ ಮೇಲೆ ಬಂದಾಗಲೂ ಎಷ್ಟೊಂದು ಜನ ಅಟೆಂಡ್ ಮಾಡೋಕ್ಕಾಗಿರಲ್ಲ. ಆ್ಯಂಡ್ ಇದು ಸೆಲ್ಫಿ ಕೊಡೋವಂಥ ಟೈಮೂ ಅಲ್ಲ. ಸೊ ಆದಷ್ಟು ಎಲ್ಲ ಹ್ಯಾಂಡಲ್ ಮಾಡಿದ್ದೀವಿ ಆ್ಯಂಡ್ ತುಂಬ ಪ್ರೀತಿಯಿಂದ ಎಲ್ಲ ಸಪೋರ್ಟ್ ಮಾಡಿದ್ದೀರಾ. Thank you, thank you very much, thank you.
ತಾವು ಅನ್ಕೊಂಡಂಗೆ ಆಗಿದೆ ಸರ್ ಎಲ್ಲ? ತಾವು ಅನ್ಕೊಂಡಂಗೆ ಎಲ್ಲ ಆಗಿದೆ sir?
Yes sir, yes sir. ಎಲ್ಲ ನಮ್ಮ ಮನೆಯವರು ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ನಿನ್ನೆ ಇವತ್ತು ಅಂದರೆ ಪ್ರಶ್ನೆ ಮಾಡ್ತಿರೋರು ಕೂಡ ನಿಮ್ಮ ಆಶೀರ್ವಾದ ಕೂಡ ಇರಲಿ, ನಿಮ್ಮ ಪ್ರೀತಿ ಕೂಡ ಇರಲಿ. ಅಂದರೆ ನಾನು ಕೂಡ ಇನ್ನೂ ತುಂಬ ಕಲಿತಾ ಇರ್ತೀನಲ್ಲ, ಇವಾಲ್ವ್ ಆಗ್ತಾ ಇರ್ತೀನಿ ಪ್ರತಿಯೊಂದನ್ನು. ಒಂದೇ ನಿಮಿಷ, ಒಂದೇ ನಿಮಿಷ. ಎಲ್ಲರೂ ಇವಾಲ್ವ್ ಆಗ್ತಾ ಇರ್ತೀವಿ, ಎಲ್ಲರೂ ಅನುಭವಗಳ ಜೊತೆ ಕಲಿತಾ ಇರ್ತೀವಿ, ಪ್ರತಿಯೊಂದನ್ನು ಕಲಿತಾ ಇರ್ತೀವಿ. ಅನುಭವಗಳಿಂದನೇ ಆಚೆ ಉಳ್ಕೊಳ್ಳೋಕ್ಕೆ ನನ್ನ ಕೈಲಿ ಆಗಲ್ಲ. ನಾನೊಬ್ಬ ಕಲಾವಿದ, ನನಗೆಲ್ಲ ಅನುಭವಗಳು ಬಹಳ ಇಂಪಾರ್ಟೆಂಟು. ನಾನು ಏನು ಮಾಡಿದ್ರು ತುಂಬ ಪ್ರೀತಿಯಿಂದನೇ ಮಾಡಬೇಕು. ಸೊ ಪ್ರಶ್ನೆಗಳು ಇದೆಲ್ಲದೂ ಖಂಡಿತ ಇರಲಿ, ಅದು ಯಾವಾಗಲೂ ಇರಲಿ, ಯಾವಾಗಲೂ ಎಲ್ಲರೂ ಅದೊಂದು ಡಿಸ್ಕಷನ್ ಆಗ್ತಾ ಇರಬೇಕು, ತಿದ್ದುತ್ತಾ ಇರಲಿ, ಬಟ್ ಪ್ರೀತಿ ಯಾವಾಗಲೂ ಹಾಗೆ ಇರಲಿ. Thank you. ಇಲ್ಲ ಸರ್, ತುಂಬ ಕೆಲಸ ಇದೆ, ಅವ್ರಿಗೂ ಕೆಲಸ ಇದೆ, ಅವ್ರಿಗೂ ಪಾಪ ಪೇಷಂಟ್ಸ್ ಎಲ್ಲ ಕಾಯ್ತಿರ್ತಾರೆ. ಒಂದು ಸಣ್ಣ ಬ್ರೇಕ್ ಅಷ್ಟೇ, ಮತ್ತೆ ಮಾರ್ಚಿಂದ ನಾನು ಶೂಟಿಂಗ್ ಶುರು ಮಾಡ್ತೀನಿ, ಅವರು
ಮೇಡಮ್, ಕುಟುಂಬಕ್ಕೆ ಸೊಸೆಯಾಗಿ ಹೋಗ್ತಾ ಇದ್ದಾರೆ, ಒಂದು ದೊಡ್ಡ ಜವಾಬ್ದಾರಿ ಇರುತ್ತೆ. ನಿಭಾಯಿಸೋದಕ್ಕೆ ಹೇಗೆ ರೆಡಿ ಆಗಿದ್ರೆ ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಾ? ಹಿಂದೆ ಡಾಲಿ ಜೊತೆ ಜರ್ನಿ ಬೇರೆ, ಇವತ್ತಿನಿಂದ ಶುರುವಾಗ್ತಿರೋ ಜರ್ನಿ ಬೇರೆ.
ಇದಕ್ಕಿಂತ ಮುಂಚೆನೂ ಆಕ್ಟರ್ ಮಾಡಿದ್ದೀನಿ.
ಜೋರಾಗಿ.
ಆಸ್ ಅ ಡಾಕ್ಟರ್ ನಾನು ಕೂಡ ಆಲ್ರೆಡಿ ಸೋಷಿಯಲಿ ರೆಸ್ಪಾನ್ಸಿಬಲ್ ಆಗಿ ಇರೋದ್ರಿಂದ ಆಕ್ಟರ್ ಆಗಿರೋ ನನಗೆ ಸ್ವಲ್ಪ added responsibility towards social work, towards welfare. ನಾನು ಕೂಡ ಕೆಲಸ ಮಾಡಿ ಒಳ್ಳೆ ಕೆಲಸಗಳು ಮಾಡೋ ಪ್ಲಾನ್ ಇದೆ.
Thank you, thank you. And ಈಗ ಮಾತಾಡಿರೋದ್ರಲ್ಲೂ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. Thank you.
ಭಾವಕ ಫೀಲಿಂಗ್.
ಬರುತ್ತೆ
Finally actor doctor combination ಹೇಗಿರ್ತದೆ? Actor doctor combination ಎಷ್ಟು?
ಚೆನ್ನಾಗಿರುತ್ತೆ ಸರ್. ನನಗೆ ಸಿ ಪ್ರೊಫೆಷನಲ್ ಎಥಿಕ್ಸ್ ಯಾರ್ಯಾರು ಚೆನ್ನಾಗಿರುತ್ತಲ್ಲ ಅವ್ರದ್ದು ಎಲ್ರದ್ದು ಜೀವನ ಚೆನ್ನಾಗಿರುತ್ತೆ. ಅದು ವೆದರ್ ಆ್ಯಕ್ಟ್ರು, ಇದು ಮಾಧ್ಯಮ, anywhere. So I think ಆ ಎಥಿಕ್ಸ್ ಇರೋದ್ರಿಂದ, ಆ ವ್ಯಾಲ್ಯೂಸ್ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಎಲ್ಲದು. Thank you.
Thank you.
ನನಗೆ ಅಭ್ಯಾಸನೇ ಇಲ್ಲ ಇವೆಲ್ಲ. ನಂಗೆ ಇದು ಯಾವುದು ಅಭ್ಯಾಸನೇ ಇಲ್ಲ ನನಗೆ. ಮದುವೆಗೋಸ್ಕರ ಹಾಕಿದ್ದೀನಿ ಅಷ್ಟೇ. Thank you.
Wish ಮಾಡ್ಬಿಡಿ, ಕ್ಯಾಮ್ರಾ ವಿಶ್ ಮಾಡ್ಬಿಡಿ ಒಬ್ಬಟ್ಟು.
And thank you. ತುಂಬ ಜನ ಗುರುಗಳು ಬಂದು ಕೂಡ ಆಶೀರ್ವಾದ ಮಾಡಿದ್ರು. ಆ್ಯಂಡ್ ತುಂಬ ಜನ ಗುರುಗಳು ಬರೋಕ್ಕಾಗಿಲ್ಲ, ಅವರೆಲ್ಲರೂ ಅವ್ರ ವಿಶಸ್ ಕಳಿಸಿದ್ದಾರೆ. Thank you ಎಲ್ಲ ಗುರುಗಳಿಗೂ. Thank you.
Okay, thank you, thank you sir.